ನಮಸ್ಕಾರ ರೀಪ ಎಲ್ಲರಿಗೂ. ಭಾಳ ದಿನದ ಮೇಲೆ ಮತ್ತು ನಾವು ನೀವು ಭೇಟಿ ಆಗತ್ತೀವಿ ಇವತ್ತು. ನನ್ನದು ನನ್ನ ಫ್ರೆಂಡ್ದು ಹೆವಿ ಬ್ಯಾಚ ಟೆಸ್ಟ್ ಇದೆ ರೀ. ಹೆಂಗೆ ಏನು ಮಾಡ್ತಾರೋ ಟೆಸ್ಟ್ಗೆ, ಯಾವ ಗಾಡಿ ಹೊಡ್ಯಾಕೆ ಕೊಡ್ತಾರೋ ಎಲ್ಲ ನಿಮ್ಗೆ ಡೀಟೇಲ್ಸಾಗಿ ಹೇಳ್ತೇನೆ ರೀ. ಮತ್ತು ಇಲ್ಲಿ ಹೆವಿ ಬ್ಯಾಚ್ದಂತ ಅಷ್ಟೇ ಅಲ್ಲ, ಲೈಟ್ ಮೋಟ್ರ್ ವೆಹಿಕಲ್ ಕೂಡ ಟೆಸ್ಟ್ ತೊಗೋತಾರೆ ರೀ. ಬರ್ರಿ, ನಿಮ್ಗೆ ಮುಂದೆ ಹೋಗಿ ಹೋಗ್ತಾ ಎಲ್ಲ ಗೊತ್ತಾಕೈತಿ.
ಆ ಸೈಡ್ ಐತೇನು ಬೈ ಅದ ಗ್ರೌಂಡ?
ಇಲ್ಲೇ ನೋಡಿ, ಇಲ್ಲೇ ಬಿಡ್ತಾನೆ.
ಹಾಂ ಹಾಂ, ಆ ಸೈಡ ಆ ಬಸ್ ಹೊಡ್ಯಾಕ ಕೊಡ್ತಾರೋ?
ಹಾಂ,
ಹಾಂ, ಅದ ಸ್ಟೇರಿಂಗ್ ಮ್ಯಾನ್ಯುವಲ್.
ಗೇರ ಬಿಡೋಲ್ಲದ. ಹಾಂ, ಪವರ್ ಸ್ಟೇರಿಂಗ್ ಐತಿ. ಆಮೇಲೆ ನಂಗೆ ಗೊತ್ತಿಲ್ಲ.
ಹಾಂ ಹಾಂ, ಅಂದ್ರೆ ಹೊಸ ಬಸ್ ಪವರ್ ಸ್ಟೇರಿಂಗ್ ಅದಾವ ಇವು, ಹಳಿವಲ್ಲ ಇವ?
ನಮ್ಮ ಇವ ಇವು ಹಳಿವಲ್ಲ ವಾ ಗೇರ್ ಹೆಂಗೆ ಹಾಕೋದೈತಿ.
ಹಾಂ, ಅಂದ್ರೆ ಮ್ಯಾನ್ಯುವಲ್ ಇರ್ತೈತಿ. ಹಾಂ,
ಎರಡು ಸಲ ಒಯ್ತು ಹೊಡಿಯೋದನ್ನ ಬರ್ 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 ಅಂತ ಬರ್ ಬರ್ ಹೊಡೆದ ಆದ್ಮೇಲೆ ಗೇರ್ ಹೋಗೈತೆ ಅದು.
ಹಗ್ರ ಹಗ್ರ. ಹಾಂ ಹಾಂ, ಹೌದಾ?
ನೋಡಿ ಒಂದು ಎಲ್ಲ ಏನು ಉಪಯೋಗ ಇಲ್ಲ ಅದ.
ಹ್ಞೂ,
ನೋಡಿ ಇಲ್ಲಿ ಎಲ್ಲ ಕಸ ಇಲ್ಲೇ ತೊಗೋತೀರಿ ಮೊದಲ.
ಹೌದಾ. ಇಲ್ಲಿ ಇದೇನು ಎಂಟು ನಂಬರ್ ಐತಿ, ಏನೈತಿ ಅದು?
ಹಾಂ, ಈಗ ಗಾಡಿ ಹೊಡಿಯೋದು
ಯಾ, ಹಗ್ರ ಹಗ್ರ. Light motor vehicle control room
ಇಲ್ಲೇ ತೊಗೋತಿತ್ತು ನೋಡ್ದ ಹಿಂಗೆ ಎಂಟು ನಂಬರ್ ಅದ.
ಇದೆ ಎಂಟು ನಂಬರ್.
ಹಾಂ, ಎಲ್ಲ ಅದು ಐತಿ ಅದು.
ಇಲ್ಲ, ಒಂದು ಸಾದಾ ಇತ್ತಲ್ಲ ಮೊದಲು ಎಂಟು ನಂಬರ್ದ, ಆ ಸೈಡ್ ಐತೇನದ?
ಇದೆಲ್ಲ ಎಂಟು ನಂಬರ್ ಇಲ್ಲೇ ಐತಾ?
ಇಲ್ಲಿ ಹಿಂಗೆ ಇರಾಕಿಲ್ಲ ಮೊದಲ,
ಈಗ ಹಗರವು ಬಾ
ಈಗೆಲ್ಲ ಇವನ್ ಮಾಡಿದಾರ ಇದನ್ನ.
ಮಾಡ್ಯಾರು ಎಲ್ಲ ತೋರಿಸ್ತೀನಿ ನಾನು ಎಲ್ಲ ಗೊತ್ತಾಗಿ ನೋಡಿ. ಇಲ್ಲಿ ಇದು ನೋಡು, ಇಲ್ಲಿ ಇಲ್ಲಿ ಕುಂಡಿರ್ತಿದ್ರು ಅವ್ರು.
ಹಾಂ
ಇಲ್ಲಿ ಗಾಡಿ ಹಿಂಗೆ ತೊಗೊಂಡ ಹಿಂಗೆ ಹಿಂಗೆ ಚಾಲೂ ಮಾಡ್ಕೊಂಡು ಹಿಂಗೆ ಎಂಟು ನಂಬರ್ ಹೋದ ಹಿಂಗೆ.
ಹ್ಞೂ ಹಾಂ, ಎಂಟು ನಂಬರ್.
ಹಾಂ, ಎಲ್ಲ ನೋಡಿ ನೀರ ಹಂಗೆ ನೋಡಿಲ್ಲ.
ಹಾಂ, ಇಲ್ಲಿಂದ ಡಿಬ್ಬ ಏರ್ಸೋದನ್ನು ಇದನ್ನ ಮಾಡ್ತಾರೆ. ಆಮೇಲೆ ಇವ್ರು ಡಿಬ್ಬಾನು ಮಾಡಿದಾರೆ ನೋಡುದು ಅಲ್ಲಿ.
ಇದನ್ನ ಏನು ಈಗ ಹೆಂಗೆ ಮಾಡ್ಯಾರ ಹೋಯ್ತಲ್ಲ, ಹಿಂಗೆ ರೌಂಡ್ ಹೊಡ್ಕೊಂಬರೋದು ಹಿಂಗೆ.
ಹಾಂ ಹಾಂ, ಬಸ್ಸ.
ರೌಂಡ್ ಏ ರೌಂಡ್ ಫಾಸ್ಟ್ ಅಲ್ಲ, ಕಾರ್ ಗಾಡಿ.
ಹಾಂ ಹಾಂ, ಇದು ಕಾರ್ ಗಾಡಿದ ಆಚ ಆ ಸೈಡದ ಬಸ್ ಐತೆ.
ಹಾಂ, ಮೊದಲ ಎಂಟು ನಂಬರ್ ಇದನ್ನ ಹೊಡ್ಯಾಕ
ಹೌದು, ಎಂಟು ನಂಬರ್ ಕಾಣ ಐತ್ಲ ಇಲ್ಲಿ.
ಅವ್ರ ಈಗ ಇಲ್ಲಿ ಮಾಡಿದಾರ.
ಹಾಂ ಹಾಂ
ಹಿಂಗೆ ರೌಂಡ್ ಹೊಡ್ಕೊಂಬಂದು ಹಿಂಗೆ ಮ್ಯಾಲ ಸುಮ್ಮ ಹೋಗ್ಬಿಡ್ದ ಹಿಂಗೆ ಗಾಡಿ ತೊಗೊಂಡು
ಹಾಂ, ಈ ಬಸ್ ಅದ ನೋಡುಂಬ.
ಹಿಂಗೆ ಹೋಗ್ಬಾ.
ಪರ್ಫೆಕ್ಟ್.
ಹಿಂಗೆ ಸ್ವಚ್ಛ ಮಾಡಿಸ್ಬೇಕಪ್ಪ.
ಮೋಟ್ರ್ ಹೊಸದಾಗಿ ಕಲ ಥೋಡಾ ಚರ್ದ್ ಬಿದ್ದು ಬಿಡ್ತಾ.
ಹಾಂ, ಇಲ್ಲಿ ಎಲ್ಲ ಭೂಮಿ ಮಾತು ಎರಡು ಸಲ ಬೀಳ್ತಿದೆ.
ಹೌದು,
ಬಸ್ ತೋರ್ಸಕ್ಕೆ ಬಾ ಇಲ್ಲಿ ಬಸ್ ನೋಡಿ, ಇಲ್ಲಿ ಬಸ್ ಇಂದ ನಮ್ಮ ಮಾಡಿಸ್ತಾ ಇಲ್ಲಿ ನೋಡು. ಇದನ್ನ ಅಡ್ಯಾಡ ಇದೆಲ್ಲ ಕಸ
ಈ ಬಸ್ ಕಸದಾಗ ನಿಲ್ಸಿದಾರಲ್ಲ ಇವನ.
ಇವೆಲ್ಲ.
ಇಲ್ಲೇ ಹೊಡ್ಯಾಕಸ್ತಾರ ಅನಿಸ್ತೈತೆ ನನಗೆ ಒಂದು ಬಸ್.
ಇಲ್ಲ.
ಹಿಂಗ ನೋಡ್ಲ, ಇಲ್ಲಿ ನಿಲ್ಸಿದಾರಂದ್ರ.
ಇವನು ಹೊರ ತೆಗಿತಾನೀಗ.
ತೆಗಿತಾನಂದೀಗ.
ಹೊರ ತೆಗದಕ್ಕಿನ್ ರಿವರ್ಸ್ ಹಿಂಗೆ ಸುತ್ತಾಯಿಸ್ಪ ಅಂತಾನೆ, ಚಲೋ ಅದ.
ಹಾ.
ರಿವರ್ಸ್ ಬಿಡ್ಬಾರ್ದ ಅಂತ ಹೇಳ್ಬಾರ್ದು. ರಿವರ್ಸ್ ಇದು ದೊಡ್ಡ ಗಾಡಿ ಹಾಕೈತಿಲ್ಲ.
ಯಾಕೋ? ಹ್ಮ್.
ರಿವರ್ಸ್ ಬಿಡತ್ತಲ್ಲ.
ರಿವರ್ಸ್ ಬಿಡಂದ್ರ ಜಡ ಐತಂದಿ.
ಹ್ಞೂ. ಬಸ್ ಬಸ್ ಯಾವ
ಅವ್ ಟ್ರಕ್ ಕೊಡ್ತಾ ಬಸ್ ಕೊಡ್ತಾ ಅಂಬಲ್ಲ. ಹಾ.
ಕೊಟ್ರೆ ಸಾಕು, ಕೊಟ್ರೆ ಇನ್ನಷ್ಟು ಬಿಡು.
ಹಗರ್ ಹಗರ್ ನೀ ಬಿದ್ದಿ.
ಸಾಕು ಕೊಟ್ರೆ ಚಲೋ.
ಹಾ. ಬೈ ಇರ್ಲಿಗಪ್ಪ, ಅವ್ರು ಬರ್ಲಿ.
ಬೇಡ ಹಿಂಗೆ.
ತೆಗಿ ನೋಡುನು, ನೋಡ್ರ ಬರ್ನು.
ಬರ್ವಾದವ.
ಬರ್ವಾತು, ಲಾಕ್ ಮಾಡಿದಾರೆ ಅಂಬಲ.
ಹಿಂಗೆ ಹಾಕಿದ್ವಿ. ಮುಂದೆ ಬರೋಂಬ ಮುಂದಿನ ಮುಂದಿಂದ ಬರೋಂಬ.
ಅದು ನೋಡು ಟ್ರಕ್. ಸೆಕ್ಯೂರಿಟಿ. ಏ, ಮಳಿ ಭಾಳ ಬರಾಕತ್ತಪ್ಪ. ಇತ್ತಿಂದನ ಹೋಗುನ್ ಬಾ, ಅಲ್ಲಿ ಚಾವ್ ಐತ್ ಸ್ವಲ್ಪ ನಿಂದ್ರಾಕ.
ಹ್ಞೂ ಹ್ಞೂ.
ಹಾಂ, ಈ ಮಳ್ಯಾಗ ಹೊಡ್ಯಾಕ ಕೊಡ್ತಾರ ಅಂಬಲ ಇದನ್ನ.
ನಾನು ಹ್ಞೂ.
ಅವ್ರ ಈಗ ಬರ್ತಾರಂತ ಸರ್. ಹ್ಞೂ.
ಇಲ್ಲಿ ಒಳಗಡೆ ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಸರಿಯಾಗಿದಾವಿಲ್ಲ ವೆರಿಫಿಕೇಷನ್ ಮಾಡತ್ತಾರೆ. ಹಾಗೂ ಮುಂದೆ ಕುಂಡ್ರಿಸಿ ನಮ್ಮದು ಲೈವ್ ಆಗಿ ಒಂದು ಫೋಟೋ ಕೂಡ ತೆಗಿತಾರೆ ಅಲ್ಲಿ. ನೀವು ನೋಡ್ಬೋದು, ನಾವು ಇಲ್ಲೆಲ್ಲ ನಂಬರ್ ಹಚ್ಚಿದ್ದೇವೆ. ಇವಾಗ ಡಾಕ್ಯುಮೆಂಟ್ ಎಲ್ಲ ಹಿಡ್ಕೊಂಡು ನಂಬರ್ ಹಚ್ಚಿ ನಿಂತಿದ್ದೇವೆ ಇಲ್ಲಿ. ಒಂದು ಅರ್ಧ ಜನ ಕುಂತಿದ್ದಾರೆ ರೀ, ಒಂದೆರಡು ಜನ ನಾವು ನಿಂತಿದ್ದೆವು. ನೋಡ್ರಿ, ಇಲ್ಲಿ ಆಫೀಸರ್ ಇರ್ತಾರೆ ಒಳಗಡೆ. ವೆರಿಫಿಕೇಷನ್ ಆದ ನಂತರ ಇಲ್ಲಿಂದ ಡೈರೆಕ್ಟಾಗಿ ಬಸ್ ಒಳಗಡೆ ನಾವು ಬಂದು ರೀ. ಇಲ್ಲಿ ಅಜ್ಜಾರ ಏನೋ ಬ್ಯಾಟ್ರಿ ಏನೋ ಮಾಡಾಕತ್ತಾರು, ವಯರ್ ಏನೋ ಜೋಡ್ಸಾಕತ್ತಾರು. ಬರ್ರಿ, ಇನ್ನು ಮೊದಲು ಯಾರು ಓಡಿಸ್ತಾರೋ ಹೆಂಗೆ ಏನೇನಂತ ಹೇಳ್ತೇನೆ ನಿಮ್ಗೆ. ಗಾಡಿನೂ ಭಾಳ ಹಳೇದು ಕಾಣ ಐತಿ. ಫೈನಲಿ ಬಸ್ ಅಂತ ಸ್ಟಾರ್ಟ್ ಆಯಿತು. ಇನ್ನು ಟೆಸ್ಟ್ ಅಷ್ಟು ನೋಡ್ತಾರೆ ರೀ, ಹೆಂಗೆ ಹೊಡಿತೇವಂತ ಆಫೀಸರ. ಮತ್ತು ನಾವು ಬಸ್ ಅಷ್ಟೇ ಹೊಡೆದು ತೋರಿಸ್ರೆ ಸಾಲದ್ರಿ, ಅದ್ರ ಜೋಡಿ ಆಮೇಲೆ ಬಸ್ ಹೊಡೆದಾದ್ಮೇಲೆ ಆಮೇಲೆ ಆಫೀಸರ ಕೇಳ್ತಾರೆ ನಮ್ಗೆ, ಯಾವ ಸಿಗ್ನಲ್ ಎಲ್ಲಿ ಯೂಸ್ ಮಾಡ್ಬೇಕಪ್ಪ, ಮತ್ತು ಗಾಡಿನಲ್ಲಿ ಏನೇನು ಇಡ್ಬೇಕಪ್ಪ, ಮತ್ತು ನೀವು ಹೋಗಿ ಕುಂತ ಕೂಡಲೇ ಮೊದಲು ಏನು ಮಾಡಬೇಕು, ಈ ಥರ ಎಲ್ಲ ಡೀಟೇಲ್ಸಾಗಿ ಕೇಳ್ತಾರೆ ರೀ. ನೀವು ಎಲ್ಲ ಡೀಟೇಲ್ಸಾಗಿ ಹೇಳ್ಬೇಕಾಕೈತಿ ಅವ್ರು ಏನೇನು ಕೇಳ್ತಾರೆ ಅದಕ್ಕೆ. ನೀವು ಅಕಸ್ಮಾತ್ ಏನಾದರೂ ಹೇಳಿಲ್ಲ ಅಂದ್ರೆ ಕರೆಕ್ಟಾಗಿ ಅವರು ಫೇಲ್ ಮಾಡ್ತಾರೆ ನಿಮ್ಮನ್ನು.